ಓ ಮೈ ಗಾಡ್,
ನಾಟಕ ಮಾಡಬೇಡ, ಎಲ್ಲರಿಗೆ ನಿಂದೆಲ್ಲ ವಿಡಿಯೋಗೆ ಹಿಟ್ಟಾಗಿದೆ.
ಎಂತ ಹಿಟ್ಟು ಎಲ್ಲ ಇದು ಎಂತ ಸರ್?
ಆಯ್ತು, ಈಗ ಹಿಟ್ಟು ಮಾಡು.
ಇನ್ನು ಝೂಮ್ ಇಲ್ಲಿ ಮುಖದ ಹತ್ರ ಬನ್ನಿ. ಏ
ಎಷ್ಟು ಚಂದ ಅಂತ ತೋರಿಸುದು ಮಾರ್ರೆ, ಅಷ್ಟೇ.
ಹೌದು, ಎಂತ
ಇವತ್ತೆಂತ ಮಾಡ್ತಿದ್ದಿ?
ಇವತ್ತು ಯಾರು ನಮಗೆ ಚಾಲೆಂಜ್ ಹಾಕಿದ್ರಲ್ಲ, ಬನ್ಸ್ ಮಾಡಿ ತೋರಿಸಿ ನೋಡುವ ಅಂತ, ಅದಕ್ಕೆ ಬನ್ಸ್ ಮಾಡುದು.
ಬನ್ಸ್ ಇಷ್ಟವಾ?
ನಮ್ಮ ಹೋಟೆಲಲ್ಲಿ ಒಳ್ಳೆ ಮಾಡ್ತಾರೆ. ಅವರೊಬ್ಬರು ರವಿ ಭಟ್ರು ಅಂತಿದ್ದಾರೆ, ಅವರಿಂದ ಕಲ್ತಿದ್ದಲ್ಲ ಅವರು.
ಅವರಿಂದಲೇ ಕಲ್ತದ? ಇದೆಲ್ಲಿಂದ ಕಲ್ತದು?
ನಾನು ಯೂಟ್ಯೂಬ್.
ಯೂಟ್ಯೂಬ್ ಇಂದ ಕಲ್ತು ಯೂಟ್ಯೂಬಿಗೆ ಹಾಕುದಲ್ಲ?
ಹೌದು, ನಾವು ನಮ್ಮ ರೆಸಿಪಿ ನೋಡ್ಲಿಕ್ಕೆ ಅವ್ರಿಗೆ ಹಾಕುದು ಅಲ್ಲ ಅಲ್ಲ, ಮತ್ತೆಂತ.
ಹಾ, ಅದಕ್ಕೆ ರೆಸಿಪಿ ನೋಡ್ಲಿಕ್ಕೆ ಹಾಕುದಲ್ಲ, ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಡು.
ನೀವು ನನ್ನ ಎಂಟರ್ಟೈನ್ಮೆಂಟ್ ಅಲ್ಲ, ನನ್ನ ಮರ್ಯಾದೆ ತೆಗಿಲಿಕ್ಕೆ ನೀವು ತೆಗೆಯುವುದಷ್ಟೇ. ಫಸ್ಟಿಗೆ ಬಾಳೆಹಣ್ಣನ್ನು ಹೀಗೆ ಸಿಪ್ಪೆ ಸಿಪ್ಪೆ ತೆಗಿಬೇಕಲ್ಲ, ಅದರ ಬಟ್ಟೆ ತೆಗಿಲಿಕ್ಕೆ. ಇರ್ರಿ ಮಾರ್ರೆ, ನನ್ನ ಹಿಂದೆ ಬರಬೇಡಿ.
ಚಿಕ್ಕ ಮಗು ಬಾಳೆಹಣ್ಣಿದು ಸಿಪ್ಪೆ ತೆಗಿಲಿಕ್ಕೆ ಎಷ್ಟು ಪರಡ್ತಾ ಇದ್ದಾಳೆ ನೋಡು.
ಪರಡ್ತಾ ಇಲ್ಲ, ಅದರದ್ದು ಹೀಗೆ ಬರ್ತದಲ್ಲ, ಅದೆಲ್ಲ ತೆಗಿತಿದ್ದೇನೆ. ಮತ್ತೆ ತಿನ್ನುವಾಗ ಅದು ಸಿಕ್ತು ಇದು ಸಿಕ್ತು ಅಂತ ಹೇಳ್ತೀರಲ್ಲ, ಅದಕ್ಕೆ. ಈಗ ಒಂದು ಬಾಳೆಹಣ್ಣನ್ನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೇನೆ, ಅದನ್ನೀಗ ಸ್ಮ್ಯಾಶ್ ಮಾಡುವ.
ಅದರಲ್ಲಿ ಹುಷಾರಿದ್ದಾಳೆ ಸ್ಮ್ಯಾಶ್ ಮಾಡ್ಲಿಕ್ಕೆ.
ಯಾಕೆ?
ಅದೇ ಅಲ್ಲ ನನಗೆ ಮಾಡುದು ನೀನು ಯಾವಾಗಲೂ ಸ್ಮ್ಯಾಶ್.
ಹಾಂ ಹಾಂ ಬೇಡ, ಎಂತ ಬೆವರು ಮಾರ್ರೆ.
ಇದು ಯಾವ ಬಾಳೆಹಣ್ಣು?
ಇದು ನನ್ನ ಗಂಡ ತಂದದ್ದು ಯಾವ ಬಾಳೆಹಣ್ಣು ಗೊತ್ತಿಲ್ಲ ನನಗೆ ಅದು.
ಅದು?
ನಮ್ಮ ಊರ ಸೈಡಲ್ಲಿ ಮೈಸೂರು ಬಾಳೆಹಣ್ಣು ಹಾಗೆಲ್ಲ ಹೇಳ್ತಾರೆ. ಇಲ್ಲದಂತ ನೀವು ಇನ್ಸ್ಟಾಮಾರ್ಟ್ ಬ್ಲಿಂಕಿಟ್ಟಲ್ಲಿ ತರುವುದು, ನನಗೆ ಗೊತ್ತಾಗುವುದಿಲ್ಲ ಅದು ಯಾವ ಥರ, ಎಲ್ಲ ಬೇರೆ ಥರ ಉಂಟು.
ಹ್ಮ್
ಒಂದು 2 to 3 spoon ಸಕ್ಕರೆ ಹಾಕ್ಕೊಳ್ಳುವ, ಶುಗರ್.
ಹ್ಮ್
ನೀವು ಶುಗರ್ ತಿನ್ನಬಾರ್ದು, ಜಾಗ್ರಿ ತಿನ್ನಬೇಕು ಅದೆಲ್ಲ ಅಂತೆಲ್ಲ ಹೇಳ್ತಾರಲ್ಲ, ಎಂತ ಅದು?
ಆಯ್ತು, ಹಾಕು, ಸ್ಟೀವಿ ಹಾಕು.
ಸ್ಟೀವಿಯಾನಾ?
ಹಾ ಹಾಕು, ಅದಲ್ಲಿ ಉಂಟು ನೋಡು ಕೆಳಗೆ. ಹಾ ಹಾ
ಇದಾ ಶುಗರ್ ಫ್ರೀ ಸ್ಟೀವಿಯಾ?
ನೋಡು. ಹಾ,
ಬೇಡ, ಫಸ್ಟ್ ಟೈಮ್ ಮಾಡೋದು ಮಾರ್ರೆ, ಸರಿ ಇದ್ದದ್ದೇ ಮಾಡುವ.
ಅರ್ಧ ಸಕ್ಕರೆ ಹಾಕು, ಅರ್ಧ ಸ್ಟೀವಿ ಹಾಕು.
ಅದು ನೀವು ಮತ್ತೆ ಸ್ಟೀವಿಯಾ ಸ್ವಲ್ಪ ಜಾಸ್ತಿ ಸ್ವೀಟ್ ಹೇಳ್ತೀರಲ್ಲ.
ಹೌದು,
ಸೊ ಈಗ ನಾನು ಇದನ್ನು ಎಷ್ಟು ಹಾಕಲಿ?
ಅದೆಷ್ಟು ಹಾಕ್ಲಿಕ್ಕಿದ್ದಿ ನೀನು?
ಒಂದು 3 ಸ್ಪೂನ್ ಅಲ್ಲ, 2.5.
ಅದೇ 1.5 ಹಾಕು.
ಇದು ಒಂದು ಹಾಕ್ತೇನೆ.
ಹಾ, ಇದೊಂದು ಹಾಕು, ಅದೊಂದು ಹಾಕು.
ಸ್ಟೀವಿಯಾ ನನಗೆ ಇದ್ರ ಬಗ್ಗೆ 1% ಸಹ ಐಡಿಯಾ ಇರಲಿಲ್ಲ.
ಹಾಕು.
1 2 ಸಾಕು ಅನಿಸ್ತದಲ್ಲ.
ಒಂದು.
ನೀವು ತುಂಬ ಶುಗರ್ ಹೇಳಿದ್ರಲ್ಲ.
ಹಾ, ಸಾಕು ಸಾಕು ಸಾಕು. ಹಾ ಸಾಕು.
ಇದಂದ ಮೇಲೆ
ನೀನು ಮಾಡುದಲ್ಲ, ಆಟೋಮ್ಯಾಟಿಕ್ಲಿ ಸ್ವೀಟ್ ಆಗ್ತದೆ, ಆಯ್ತಾ?
ಹಾ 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 ಅಪ್ಪ, ಸಾಲ್ಟ್
ಹ್ಮ್
ಹಾಫ್ ಸ್ಪೂನ್ ಹಾಕಿದ್ದೇನೆ. ಅದ ಮೇಲೆ ಅಡಿಗೆ ಸೋಡಾ ಹಾಕ್ತೇನೆ, ಸಾಕು ಆಯಿತಾ?
ಹ್ಮ್ ಹಾ ಹಾ ಅದೆಂತ ಕಾಲು ಅಂತ ಉಲ್ಟಾ ಹಿಡಿದಿದ್ದಿ ಸ್ಪೂನ್.
ಕಾಲು ಸ್ಪೂನ್ ಜೀರಿಗೆ ಒಂದು ಅರ್ಧ ಸ್ಪೂನ್. ಆಮೇಲೆ ಒಂದು ತುಪ್ಪ, ಒಂದಲ್ಲ ಒಂದು ಸ್ವಲ್ಪ, ಅದು ಸಾಫ್ಟ್ ಥರ ಆಗಲಿಕ್ಕೆ.
ಮೊಸರು ಒಂದು 2ರಿಂದ 3 ಸ್ಪೂನ್.
ಎಂತ ವಿಶೇಷ ಏನು?
ವಿಶೇಷ ಅಂತ ಇಲ್ಲ, ಬನ್ಸ್.
ಅದಲ್ಲ ಮಾರೆ, ಲೈಫಲ್ಲಿ ಹೇಗೆ ವಿಶೇಷ? ಡಾನ್ಸ್ ಕ್ಲಾಸ್ ಎಲ್ಲ ಹೇಗೆ ನಡೀತಾ ಉಂಟು?
ಕ್ಲಾಸ್ ಒಳ್ಳೆ ರೆಸ್ಪಾನ್ಸ್ ಉಂಟು, ಒಳ್ಳೆ ಆಗ್ತಾ ಇದೆ. ಇದು ಮಾತ್ರ ಅಲ್ಲ, ಡ್ಯಾನ್ಸ್ ಕ್ಲಾಸ್ ಸಹ ಮಾಡ್ತೇನೆ ನಾನು. ಕೆಲಸ ಮಾಡ್ತೇನೆ ತುಂಬ. ಮಾಡುವಾಗ ಕೇಳುದುಂಟು ಅಪ್ಪನಿಗೆ ಅಮ್ಮನಿಗೆ ಕಾಲ್ ಮಾಡಿದಾಗ, ನೈಟ್ ಒಂದು ಕಾಲ್ ಇರ್ತದಲ್ಲ, ಕೇಳುದು ಎಂತೆಲ್ಲ ಹಾಕ್ಲಿಕ್ಕೆ ಉಂಟು ಅಂತ ಒಳ್ಳೆ ಸೆಂಟರ್ ಫ್ರೂಟ್ ತಿಂದಾಗೆ ಪಟ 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 ಹೇಳ್ತಾರೆ. ಆಮೇಲೆ ನನ್ನ ಗುರುಗಳು ಯೂಟ್ಯೂಬೇ, ಅದನ್ನು ನೋಡಿಯೇ ಮಾಡೋದು ಲಾಸ್ಟಿಗೆ. ನೀವು ಒಂದೇ ತಿನ್ನುದಲ್ಲ, ನನ್ನ ಜೀವ ತೆಗಿಲಿಕ್ಕೆ ಮಾತ್ರ ನಿಮಗೆ ವೀಡಿಯೋಗೆ ಸ್ಟೈಲ್ ಮಾಡೋದು ದೊಡ್ಡ ಜನರ ಥರ. ಓಕೆ, ಈಗ ನಾವು 1 ಕಪ್ ಆಗುವಷ್ಟು ಮೈದಾ ಹಾಕ್ಕೊಳ್ಬೇಕು. ಈಗ ಇದನ್ನು ಮಿಕ್ಸ್ ಮಾಡುವ.
ಓಕೆ, ಮತ್ತೆ ಇದನ್ನು ಹಾಗೆ ಬಿಡುದಲ್ಲ
ಈಗ ಮಿಕ್ಸ್ ಮಾಡಿ ಒಂದು 5-6 ಗಂಟೆ ಬಿಡಲಿಕ್ಕೆ. ಮತ್ತು ಸಂಜೆ ಸಂಜೆ
ನೋಡುವ, ಮತ್ತೆ 6 ಗಂಟೆ ಆದ ನಂತರ ಯಾವ ರೂಪದಲ್ಲಿ ಬರ್ತಾಳೆ ನೋಡುವ.
ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನನ್ನ ಜೀವ ತೆಗೆದು ಹೇಗಿದ್ದೆ ಹಾಗೆ ಬಂದಿದ್ದೇನಲ್ಲ,
ಸುಳ್ಳು ಹೇಳೋದಾಕೆ ನೀನೆಲ್ಲ ಹೇಳಿದ್ದು ವಿಡಿಯೋ ಮಾಡುವ ಅಂತ.
ಪೆಟ್ಟು ಕಾಣ್ತದ್ದು ಗೊತ್ತಾ? ಕೆಲವರಿಗೆಲ್ಲ ನಮ್ಮದು ಲವ್ ಮ್ಯಾರೇಜ್ ಅಂತ ಡೌಟ್ ಉಂಟು.
ಹೌದಾ?
ಕಮೆಂಟಲ್ಲಿ ನೋಡಲಿಲ್ವ ನೀವು?
ಇಲ್ಲ,
ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ, ಲವ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅಂತ ಅತ್ತೆ ಒಂದ್ಸಲ ರಿಪ್ಲೈ ಮಾಡಿದ್ರಲ್ಲ, ಇಲ್ಲ ಅದು ಅರೇಂಜ್ ಮ್ಯಾರೇಜ್ ಅಂತ.
ಅರೇಂಜ್ ಆಗ್ಲಿ ಲವ್ ಆಗ್ಲಿ,
ಮ್ಯಾರೇಜ್ ಆಗಿದೆ.
ಹೌದು, ಇನ್ನೆಂತ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ.
ಹೌದು, ಎಂತ ಮಾಡಲಿಕ್ಕಿಲ್ಲ ಶೇ. ಇದೆಂತದ ಮಿಕ್ಕಿ ಎಷ್ಟು ಹಾಕುದು ಹಿಟ್ಟು ಮುಗಿದಂತಿಲ್ವಾ?
ವಿಡಿಯೋ ನೋಡಿಲ್ವಾ? ಫುಲ್ ರೀಲ್ ನೋಡಿದ?
ಇಲ್ಲ, ವೀಡಿಯೋ ನೋಡಿ.
ವಿಡಿಯೋ ನೋಡಿದಲ್ಲ ರೀಲ್.
ಚಪಾತಿ ಹಿಟ್ಟು ಥರವೇ, ಬಟ್ ಅದಕ್ಕಿಂತ ಸಾಫ್ಟ್ ಆಗಬೇಕು, ಬಟ್ ಹಾಗೆ ಆಗಬೇಕು.
ಬೀಳಿಸಿದ್ಲ ನೋಡಿ ನೋಡಿ, ಇದ್ಯಾರು ಗಂಡ ಬೀಳಿಸಿದ?
ಎಂಥದಾಗಲಿ ಲಾಸ್ಟ್ ಒರೆಸೋದು ನಾನೇ ಅಲ್ಲ, ಕ್ಲೀನ್ ಮಾಡೋದು ನಾನೆಲ್ಲ, ಮಾಡೋದು ನಾನೇ.
ಆಯ್ತಾ ಇದು?
ಆಯಿತು, ಎಸ್.
ಈಗ ಇದನ್ನು ಬಂದ್ ಮಾಡಿ ಇಡುದಾ?
ಒಂದು 5 to 6 hours ಹಾಗೆ ಬಿಡಬೇಕಂತೆ.
ಅದನ್ನು ಅದು ಬೌಲಲ್ಲಿ ಬಂದ್ ಮಾಡಿ ಇಡು.
ಓಕೆ, 6 hours later. Okay, ಅದಕ್ಕೆ ಸ್ವಲ್ಪ ಪುನಃ ಮೈದಾ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿಕೊಳ್ಳುವ. ಅದಿನ್ನೂ ಆಗ ನಾವು ತೆಗೆದಿಟ್ಟಿದ್ವಲ್ಲ, ಅದಕ್ಕಿಂತ ಜಾಸ್ತಿ ಸಾಫ್ಟ್ ಆಗಿದೆ.
ಹಾ, ಹೌದಾ?
ಮತ್ತೆ ಹೇಳಲಿಕ್ಕಿಲ್ಲ ಆಲೂ ಪರೋಟ ಥರ. ಇದು ಎಂತ ಮಾಡೋದು ಮಾರ್ರೆ. ಓಕೆ, ಈಗ
ಬಲ ಇಲ್ವಾ?
ಸ್ವಲ್ಪ ಲಟ್ಸುವ, ಆಯಿತಾ? ಬಟ್ ಇದು ಎಂತ ಆಗ್ತದೆ ಗೊತ್ತಿಲ್ಲ ಮಾರ್ರೆ, ಟೆನ್ಷನ್ ಆಗ್ತುಂಟು.
ಹಾಳು ಮಾಡು. ಇಲ್ಲ, ಚಟ್ನಿ ಅಂತ ಕೇಳಿದ ಕೇಳಲಿಕ್ಕೆ ಬಂತು ನನಗೆ.
ಚಟ್ನಿ ಮಾಡಿದ್ದೇನೆ ನೋಡಿ.
ಹ್ಮ್ ಹ್ಮ್
ಮಾಡಿದ್ದೇನೆ. ತಿನ್ನೋದೆರಡು, ಅದಕ್ಕೆ ಚಟ್ನಿ ಮತ್ತೆ.
ಎಂತ ನೋಡ್ತಿದ್ದಿ?
ಕಾವು ಬಂದಿದೆ ಇಲ್ವಾ ಅಂತ ನೋಡ್ತಾ ಇದ್ದೇನೆ. ಗೋವಿಂದ, ದೊಡ್ಡದಾಯ್ತಲ್ಲ ಮಾರ್ರೆ.
ಮೆಲ್ಲ ಹಾಕು, ಮೆಲ್ಲ ಹಾಕು, ಮೆಲ್ಲ ಬಿಡದನ್ನು. ಆ
ಓ ಬರ್ತಾ ಇದೆ, ಬರ್ತಾ ಇದೆ, ಮೇಲ್ ಬರ್ತಿದೆ, ಮೇಲ್ ಬರ್ತಿದೆ. ಉಲ್ಟಾ ಹಾಕುವಲ್ಲ. ಓ ಮೈ ಗಾಡ್, ಒಂದು ಲೆಕ್ಕಕ್ಕೆ ಪರವಾಗಿಲ್ಲ, ಪುಣ್ಯ ಹೊಟ್ಲಿಲ್ಲ ಅಲ್ಲ, ಅದೇ ಸಾಕು.
ಕೊಟ್ಲಿಲ್ಲ ಅಂದ್ರೆ
ಪೊಟ್ಲಿಲ್ಲ ಅಲ್ಲ, ಹೊಟ್ಲಿಲ್ಲ ಅಂತ ಬ್ಲಾಸ್ಟ್ ಆಗ್ಲಿಲ್ಲ ಅಲ್ಲ.
ಲಾಸ್ಟ್ ಆಗ್ಲಿಲ್ಲ.
ಬಿಸಿ ಬಿಸಿ ಬನ್ಸ್ ರೆಡಿ. ನೋಡಿ, ನಿಮ್ಮ ಮೇಲಲ್ಲ ನನ್ನ ಪ್ರಯೋಗ, ನಂಗೆ ಭಯ ಆಗ್ತುಂಟು.
ಅಲ್ಲ, ಫಸ್ಟ್ ನೀನ್ ತಿನ್ನು. ಅದು ದೊಡ್ಡದು ಫಸ್ಟ್ ಮಾಡಿದ್ದು ದೊಡ್ಡದು, ಅದು ತಿನ್ನು ಫಸ್ಟ್. ಹಾಗೆ ಉಂಟ ಒಳಗೆ. ಸೊ ಈಗ ನಾನು ಬನ್ಸ್ ತಿನ್ಲಿಕ್ಕೆ ರೆಡಿ ಆಗಿದ್ದೇನೆ. Wish me luck.
ಇನ್ನು ಸ್ವೀಟ್ ಬೇಕಿತ್ತು,
ಚಟ್ನಿ ಅಲ್ಲಿ ಹಾಕು. ಬೆಟರ್ ಚಟ್ನಿ ಹಾಕು.
ಅದು ಸ್ವೀಟ್ ಇದು ಕಮ್ಮಿ ಆಗಿದೆ.
ನಾನು ವಿಡಿಯೋದಲ್ಲಿ ಫಸ್ಟ್ ಕೇಳಿದ್ದು ನೆನ್ಪುಂಟ, ಬಾಳೆಹಣ್ಣು ಯಾವುದಂತ? ಅದು ಗಂಡ ತಂದ ಬಾಳೆಹಣ್ಣು ಅಂತ ಹೇಳಿದ್ದು. ಗಂಡನಾಗೆ ಸ್ವೀಟ್ ಉಂಟಂತ ಎಣಿಸಿದ್ದು ಪಾಪ ಹುಡುಗಿ. ಹಾಗೆ ಬನ್ಸ್ ಸ್ವಲ್ಪ ಸ್ವೀಟ್ ಕಮ್ಮಿ ಆಗಿದೆ, ಬಟ್ ಚಟ್ನಿ ಒಟ್ಟಿಗೆ ನನಗೆ ಇಷ್ಟ. ಚಟ್ನಿ ಒಟ್ಟಿಗೆ ಒಳ್ಳೆ ಆಗ್ತದೆ ಅಲ್ಲ.
ಚಟ್ನಿ ಒಟ್ಟಿಗೆ ಒಳ್ಳೆ ಉಂಟು.
ನೀವೆಂತ ನಾವು ಮಿಸ್ಟೇಕ್ ಮಾಡಿದಂತ ಕೆಳಗೆ ಹಾಕಿ ಕಮೆಂಟ್ಸಲ್ಲಿ, ಯಾಕೆಂದ್ರೆ ಎಲ್ಲ ವಿಡಿಯೋದಲ್ಲಿ ಕೆಲವರು ಇದ್ದಾರೆ ಹೇಳುದು. ಸೊ ನಿಮ್ಮಿಂದ ನಾವು ಕಲಿತೇವೆ. ಆ್ಯಕ್ಚುಲಿ ನಾವು ನಮ್ಮಿಂದ ಕಲಿಬೇಕಂತ ವಿಡಿಯೋ ಹಾಕೋದು, ನಾವು ನಿಮ್ಮಿಂದ ಕಲಿತೇವೆ. ಸೊ ಆಯ್ತಲ್ಲ, ಅಷ್ಟೇ.
ಆಯ್ತು, ಡನ್.
ಬನ್ಸ್ ಎಕ್ಸ್ಪೆರಿಮೆಂಟ್ ಮತ್ತೆ ಮಾತಾಡುವ. ಬಟ್ ಚಟ್ನಿ ಒಟ್ಟಿಗೆ ನನಗೆ ತುಂಬ ಇಷ್ಟ ಆಯ್ತು. ತಿನ್ಬೋದಲ್ಲ, ತಿನ್ಬೋದು. 10ರಲ್ಲಿ 11 ಕೊಡ್ಲಿಕ್ಕೆ ಆಗುದಿಲ್ಲ, 11 ಕೊಡುದಿಲ್ಲ ನಾನು. ಬಟ್ 10ರಲ್ಲಿ ಒಂದು
ನಾನೇ ಕೊಡ್ಲಾ? 8.
8.
ಹ್ಞೂ,
ನಾನು 8.1. ಹೆಂಡತಿಗಿಂತ ಜಾಸ್ತಿ ಕೊಡಬೇಕಿಲ್ಲ, ಅದೇ ಪೆಟ್ಟು ತಿಂತೇನೆ. ಸೊ ನಾನು ಪೆಟ್ಟು ತಿನ್ನೋದು ಅಲ್ಲ, ಈಗ ಚಂದ ಮಾಡಿ ಕೊಡ್ತೀಯಲ್ಲ ಹೀಗೆ.
ನಾನೆಲ್ಲಿ ಪೆಟ್ಟು, ಅದೇ ನಾನೆಲ್ಲಿ ಪೆಟ್ಟು ಕೊಡ್ತೇನೆ ನಿಮಗೆ? ಈಗ
ಹಾಂ, ಸೊ thank you. 1000 subscribers ಆಯ್ತಲ್ಲ ನಮ್ಮದು, ಅದಕ್ಕೆ thank you ಎಲ್ಲರಿಗೆ. ಮತ್ತೆ ಎಂತಾದರೂ ಏನೋ ನೆಕ್ಸ್ಟ್ ರೆಸಿಪಿ ಯಾರೋ ವೆಜ್ ಪುಲಾವ್ ಅಂತ ಹೇಳಿದ್ದು, ನನಗೆ ಬೇಡ ವೆಜ್ ಪುಲಾವ್.
ಎಲ್ಲ ಸುರ್ನೋಳಿ ಸುರ್ನೋಳಿ ಹೇಳ್ತಿದ್ದಾರೆ.
ಸುರ್ನಳ್ಳಿ ನೋಡುವ ನೋಡುವ, ಲತಾ ಹೋಟ್ಲಿಗೆ ನೋಡುವ, ನಾಳ್ದು ಹೋಗ್ಲಿಕ್ಕೆ ಉಂಟು, ಆಗ ವಿಡಿಯೋ ತೆಗಿಲಿಕ್ಕೆ ಆಗ್ತದೆ ನೋಡುವ.
ಸುರ್ನೋಳಿ ತಿನ್ಲಿಕ್ಕೆ ಎಲ್ಲ ತೋಟ್ಲಿಗೆ ಹೋಗ್ಬೇಕು ಅವರು.
ಬಟ್ ರೆಸಿಪಿ ಕೊಡ್ಲಿಕ್ಕಿಲ್ಲ, ಅದು ಸೀಕ್ರೆಟ್ ರೆಸಿಪಿ ಅಲ್ಲ, ಸೊ ಆಗುದಿಲ್ಲ.
ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್.
But thank you for watching,
ಧನ್ಯವಾದಗಳು.
ಧನ್ಯವಾದಗಳು. Good night.